ಅಕ್ರಮ ಭೂ ಕಬಳಿಕೆ ವಿರೋಧಿಸಿ ಹಾಗೂ ಅಕ್ರಮ ಭೂ ಮಂಜೂರಾತಿ ರದ್ದುಗೊಳಿಸಲು ಒತ್ತಾಯಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಇನ್ಕ್ಲಾಬ್ ಜಿಂದಾಬಾದ್. ಮಾಧವ ಗಾಡ್ಗಿಲ್ ವರದಿ ಜಾರಿ ಆಗಲಿ. ಮಾಧವ ಗಾಡ್ಗಿಲ್ ವರದಿ ಜಾರಿ ಆಗಲಿ. ಅಕ್ರಮ ಭೂ ಒತ್ತುವರಿ ರದ್ದುಗೊಳಿಸಿ. ಗುತ್ತಿಗೆ ನೀಡುವ ಪದ್ಧತಿಯನ್ನು ರದ್ದುಗೊಳಿಸಿ. ಭೂಮಿಯನ್ನು ಗುತ್ತಿಗೆ ನೀಡುವ ಪದ್ಧತಿಯನ್ನು ರದ್ದುಗೊಳಿಸಿ.
ಭೂ ಮಾಲೀಕರ ಬೂಟು ನೆಕ್ಕುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಭಾರಿ ಭೂ ಮಾಲೀಕರಿಗೆ ಗುತ್ತಿಗೆ ನೀಡುವ ಪದ್ಧತಿ ರದ್ದುಗೊಳಿಸಿ. ಭಾರಿ ಭೂ ಮಾಲೀಕರ ಅಕ್ರಮ ಒತ್ತುವರಿಯನ್ನು ತೆರವು ಮಾಡಿ.
ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ರುದ್ರಯ್ಯ ಅವರು ಮಾತನಾಡಿ, ಆದಷ್ಟು ಬೇಗ ರಾಜ್ಯ ಸರ್ಕಾರ ಅಕ್ರಮ ಭೂ ಮಂಜೂರಾತಿಯನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಜಿಲ್ಲೆಯಾದ್ಯಂತ ಹಲವಾರು ಪ್ರತಿಭಟನೆಗಳು ನಡೀತಾ ಇದೆ. ಒಂದು ಕಡೆ ಭಾರಿ ಭೂಮಾಲೀಕರ ಭೂಮಿ ಉಳಿಸುವಂತ ಹೋರಾಟ ನಡೆದರೆ, ಇನ್ನೊಂದು ಕಡೆ ಕೂಲಿ ಕಾರ್ಮಿಕರು, ಬಡವರು, ನಿವೇಶನ ರೈತರು, ಸಣ್ಣ ರೈತರು, ದಲಿತರು, ಆದಿವಾಸಿಗಳು ಭೂಮಿ ಉಳಿಸ್ಕೊಳ್ಳಿಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ Chikmagalur ಜಿಲ್ಲೆಗೆ ಆಗಿದ್ದೇನು ಅಂತ ನಾವು ನೋಡೋದಾದರೆ, ಚಿಕ್ಕಮಗಳೂರಿನಲ್ಲಿ ಈಗಾಗಲೇ ಗೈರಾಣ, ಗೋಮಾಳ, ಸೊಪ್ಪಿನ ಬೆಟ್ಟ, ಸ್ಮಶಾನ ಭೂಮಿ, ಕೆರೆಗಳು ಏನಿತ್ತು ಎಲ್ಲ ಒತ್ತುವರಿಯಾಗಿದೆ. ಅರಣ್ಯ ಭೂಮಿ ಕೂಡ ಒತ್ತುವರಿಯಾಗಿದೆ. ಬಹಳ ಮುಖ್ಯವಾಗಿ 33% ಅರಣ್ಯ ಇರಬೇಕು. Chikmagalur ಜಿಲ್ಲೆಯಲ್ಲಿ 17% ಅರಣ್ಯ ಇದೆ. ಇವತ್ತು ಅರಣ್ಯನೂ ಕೂಡ ನಾಶ ಆಗ್ತಿದೆ. ಇದರ ಪರಿಣಾಮದಿಂದನೇ ಕೇರಳದ ವಯನಾಡು, ಮಂಗಳೂರಿನ ಶಿರೂರು, ಮೂಡಿಗೆರೆಯ ಚಾರ್ಮಾಡಿ, ಸಕಲೇಶ್ಪುರದ ಶಿರಾಡಿ ಘಾಟಿಗಳು ಕುಸಿಲಿಕ್ಕೆ ಶುರುವಾಗಿದೆ. ಊರು ಊರೇ ನಾಶ ಆಗ್ತಾ ಇದೆ. ಆದರೆ ರಾಜ್ಯ ಸರ್ಕಾರ ಇವೆಲ್ಲವನ್ನ ನಿಯಂತ್ರಣ ಮಾಡಲಿಕ್ಕೆ ಮಾತ್ರ ಮುಂದಾಗ್ತಿಲ್ಲ. ಕೇಂದ್ರ ಸರ್ಕಾರದ ಸಹಕಾರ ಇಲ್ಲದಂಗಾಗಿದೆ. ಒಟ್ಟಾರೆ ಇಡೀ ಪಶ್ಚಿಮ ಘಟ್ಟ ನಾಶ ಆಗುವಂತ ಒಂದು ಹಂತಕ್ಕೆ ಬಂದಿದೆ. ಸುಳ್ಳು ವರದಿಗಳನ್ನ ಜನತೆಯ ಮುಂದೆ ಇಡುತ್ತಾ ಭೂಮಿಯನ್ನು ದೋಚೋ ಕೆಲಸ ನಡೆದಿದೆ. ಈಗಾಗಲೇ Chikmagalur ಜಿಲ್ಲೆಯಲ್ಲಿ ಅಕ್ರಮ ರೆಸಾರ್ಟ್ಗಳಿದೆ, ಹೋಮ್ ಸ್ಟೇಗಳಿದೆ. ಎಲ್ಲೆಂದರಲ್ಲಿ JCBಯನ್ನು ಬಳಸಿ ಗುಡ್ಡಗಳನ್ನ ಕೊರೆದು ಗುಡ್ಡಗಳನ್ನೆಲ್ಲ ದೋಚಿ ಇವತ್ತು ಜಮೀನನ್ನ ಭೂಮಾಲೀಕರು ತೋಟಗಳನ್ನ ಮಾಡಿದ್ದಾರೆ. ಬಡವರಿಗೆ ಒಂದು ತುಂಡು ಭೂಮಿ ಇಲ್ಲ, ಬಡವರು ಬದುಕಲಿಕ್ಕೆ ಆಗ್ತೇ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಮಲೆನಾಡಿನ 3 ಜನ ಶಾಸಕರು, ಮೂಡಿಗೆರೆಯ ನಯನ ಮೋಟಮ್ಮ, ನಮ್ಮ ಕೊಪ್ಪದ TD ರಾಜೇಗೌಡರು, Chikmagalur ಇನ ತಮ್ಮಯ್ಯನವರೆಲ್ಲ ಸೇರಿ ವಿಧಾನಸೌಧದಲ್ಲಿ ದೊಡ್ಡ ಚರ್ಚೆ ಮಾಡ್ತಾರೆ. ಏನ್ ಚರ್ಚೆ ಅಂತ ಕೇಳಿದ್ರೆ, ಯಾರೆಲ್ಲ ಭೂಮಾಲೀಕರು ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಆ ಭೂಮಿಯನ್ನ ಗುತ್ತಿಗೆ ನೀಡಬೇಕು, ಅವರಿಗೆ ಅನ್ಯಾಯ ಆಗುತ್ತಂತ ಮಾತಾಡ್ತಾರೆ. ನಾಚಿಕೆ ಇಲ್ಲದವರು ಭೂಮಾಲೀಕರ ಏಜೆಂಟರಾಗಿ ಭೂಮಾಲೀಕರ ದಲ್ಲಾಳಿಗಳಾಗಿದ್ದೀರಿ. ಈಗ ಮತ್ತೆ ರಾಜ್ಯ ಸರ್ಕಾರ ಯಾರೆಲ್ಲ ಒತ್ತುವರಿ ಮಾಡಿದಿರಿ ಆ ಭೂಮಿಯನ್ನ ತೆರವು ಮಾಡಿ ಅಂತ ಒಂದು ಕಡೆ ಆದೇಶ ಮಾಡಿದ್ರೆ, ಇದೇ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಶಾಸಕರುಗಳೇ ಕೊಪ್ಪ ಬಂದು ಕರೆ ಕೊಟ್ರು, ಅಲ್ಲಿ ಶ್ರೀಮಂತರನ್ನ ಸೇರಿಸಿದ್ರು, ಬಡವರ ಹೆಸರನ್ನ ಮುಂದೆ ಇಟ್ರು. ಸಣ್ಣ ರೈತರು ಬಡವರ ಭೂಮಿಯನ್ನ ಉಳಿಸ್ಬೇಕು ಅಂತ ಹೇಳಿ ಭೂಮಾಲೀಕರನ್ನ ಉಳಿಸುವಂತ ಪ್ರಯತ್ನವನ್ನ ಈ Chikmagalur ಇನಲ್ಲಿ ನಡೀತಾ ಇದೆ. ಇದು ಅಕ್ರಮ, ಇದು ಅನ್ಯಾಯ, ಇದು ಗೊತ್ತಿದೆ. 2010ರಲ್ಲೇನೆ ಅವತ್ತಿನ UPA ಸರ್ಕಾರ ಪಶ್ಚಿಮ ಘಟ್ಟ ಉಳಿಸೋ ಸಲುವಾಗಿ ಡಾಕ್ಟರ್ ಮಾಧವ ಗಾಡ್ಗಿಲ್ ಅವರ ಒಂದು ಆಯೋಗವನ್ನು ರಚನೆ ಮಾಡಿದರು. ಪರಿಸರ ತಜ್ಞ ಅವರು, ಸಮಾಜ ವಿಜ್ಞಾನಿ ಅವರು 6 ರಾಜ್ಯಗಳಲ್ಲಿ ಸಂಚಾರ ಮಾಡಿದರು. ಸುಮಾರು 85 ಜಿಲ್ಲೆಗಳಿಗೆ ಭೇಟಿ ಮಾಡಿದರು. 139 ತಾಲೂಕುಗಳಿಗೆ ಭೇಟಿ ಮಾಡಿದರು. ಎಲ್ಲೆಲ್ಲಿ ಅನಾಹುತಗಳಾಗಿದೆ ಅಂತೇಳಿ ಚೆಕ್ ಮಾಡಿ ಒಂದು 510 ಪುಟದ ವರದಿಯನ್ನು ಕೊಟ್ಟರು. ಆ ವರದಿಯನ್ನ ಮಾಫಿಯಾಗಳು, ಟಿಂಬರ್ ಮಾಫಿಯಾ, ಮರಳು ಮಾಫಿಯಾ, ಕಲ್ಕೊರೆ ಮಾಫಿಯಾಗಳೆಲ್ಲ ಸೇರಿ ಮಾಧವ ಗಾಡ್ಗಿಲ್ ವರದಿ ಸರಿಯಿಲ್ಲ ಅಂತೇಳಿ ಅದು ಜನರ ಚರ್ಚೆಗೆ ಬರಲಾರ್ದಂಗೆ ಮಾಡಿದ್ರು. ಜನಕ್ಕೆ ಮಾಧವ ಗಾಡ್ಗಿಲ್ ವರದಿ ಏನು ಅನ್ನೋದು ಗೊತ್ತಿಲ್ಲ, ರಾಜಕಾರಣಿಗಳಿಗೆ ಗೊತ್ತಿಲ್ಲ. ಇವರೆಲ್ಲ ಸೇರಿ ಮಾಧವ ಗಾಡ್ಗಿಲ್ ವರದಿ ಬೇಡ ಅಂತ ಹೇಳಿದ್ರು. ಆಗಿದ್ದೇನು, 2019ರಿಂದ ಎಲ್ಲಂದ್ರಲ್ಲಿ ಭೂಕುಸಿತಗಳು ಶುರುವಾದವು. ಜನ ಜೀವ ನಾಶ ಆಗೋಯ್ತು, ಅರಣ್ಯ ನಾಶ ಆಯ್ತು, ಪರಿಸರ ಹೋಯ್ತು, ಎಲ್ಲ ಸರ್ವನಾಶ ಆಗೋಯ್ತು. ಇವತ್ತು ನಾವು ನೋಡ್ತಾ ಇದ್ದೀವಿ Chikmagalur ಇನಲ್ಲಿ ಭಾರಿ ಭೂಮಾಲೀಕರು, ಕಾಂಗ್ರೆಸ್ನವರು, ದಳದವರು, BJP ಅವರು, ಅವ್ರ ಜೆಂಡಾ ಬೇರೆ, ಅವರ ಆಡಳಿತ ನೀತಿ ಒಂದೇ. ಭೂಮಾಲೀಕರನ್ನಾಗಿ ಮಾಡೋದು, ಇರೋ ಭೂಮಿನೆಲ್ಲ 3 ಜನ ಹಂಚಿಕೊಳ್ಳೋದು, ಮತ್ತೆ ತೆರವು ಮಾಡ್ಲಿಕ್ಕೆ ಆದೇಶ ಮಾಡೋದು, ತೆರವಿನ ವಿರೋಧಿಸಿ ಕಣ್ ತೆರೆಸುವಂತ ಕಣ್ಣು ಮುಚ್ಚುವ ಕೆಲಸನ ಈ 3 ಜನ MLAಗಳು ಇವತ್ತು ಮಾಡ್ತಿದ್ದಾರೆ. ಕಾಂಗ್ರೆಸ್ನವರು ಸಾಥಿದೆ, BJP ಇದ್ದಾರೆ, ದಳದವ್ರು ಇದ್ದಾರೆ. ಯಾವತ್ತು ಈ ಜಿಲ್ಲೆಯ ಒಬ್ಬ ರಾಜಕಾರಣಿ, ಒಬ್ಬ ಸಂಘಟನೆಗಾರರು ಬಡವರಿಗೆ ಭೂಮಿ ಕೊಡಬೇಕು, ನಿವೇಶನ ಕೊಡಬೇಕು, ಸ್ಮಶಾನ ಒತ್ತುವರಿಯನ್ನ ತಡಿಬೇಕು, ಕೆರೆ ಒತ್ತುವರಿ ತಡಿಬೇಕಂತಲೇ ಯಾವನೂ ಮಾತಾಡ್ಲಿಲ್ಲ. ಯಾಕಂತ ಕೇಳಿದ್ರೆ ಎಲ್ಲ MLA ಕೂಡ ಭೂ ಮಾಲೀಕರೇ. ಕಾಂಗ್ರೆಸ್ನವ್ರ ಅಧಿಕಾರಕ್ಕೆ ಬಂದಾಗ ಬಿಜೆಪಿಗೆ ಭೂಮಿ ಕೊಡ್ತಾರೆ, ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ನವ್ರಿಗೆ ಭೂಮಿ ಕೊಡ್ತಾರೆ. ಬಡವರಿಗೆ, ತೋಟದಲ್ಲಿರುವಂತ ಕೂಲಿನಲ್ಲಿ ವಾಸ ಮಾಡುವಂತ ಸಾಮಾನ್ಯ ಜನರಿಗೆ ಒಂದು ನಿವೇಶನ ಇಲ್ಲ, ಬಡವರಿಗೆ ದಲಿತರಿಗೆ ಒಂದು ಭೂಮಿ ಇಲ್ಲ, ಗುಲಾಮರಾಗಿ ಬದುಕಬೇಕಾದಂತ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ಕಾಣ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಪ್ರತಿಭಟನೆಗಳು ಮಾಡ್ತಿದ್ದಾರೆ ಕೆಲವು ಸಂಘಟನೆಗಳು, ಮಲೆನಾಡಿನಲ್ಲಿ ಒತ್ತುವರಿಯನ್ನ ನಿಲ್ಲಿಸ್ಬೇಕು ಅಂತ. ಬಡವರು ಸಣ್ಣ ರೈತರ ಭೂಮಿ ಅಂತ ಹೇಳ್ತಿಲ್ಲ. ತತ್ಕೊಳ ನಿರಾಶ್ರಿತರು ಹೋರಾಟ ಸಂದರ್ಭದಲ್ಲಿ ಇದೇ ಮಾತಾಡಿದ್ರು.
ಸಣ್ಣ ರೈತರನ್ನ ಉಳಿಸ್ತೀವಿ ಅಂತ ಹೇಳಿ ದೊಡ್ಡ ಭೂಮಾಲೀಕರನ್ನ ಉಳಿಸಿದ್ರು. ಇವತ್ತು ಕೂಡ ಭಾರಿ ಭೂಮಾಲೀಕರ ಭೂಮಿಯನ್ನ ತೆರವು ಮಾಡದೆ ಹೋದ್ರೆ ಪಶ್ಚಿಮ ಘಟ್ಟ ನಾಶ ಆಗ್ತದೆ. ಪಶ್ಚಿಮ ಘಟ್ಟದಲ್ಲಿ 85 ನದಿಗಳು ಹುಟ್ಟುತ್ತದೆ, 15 ಲಕ್ಷ ಎಕರೆ ಭೂಮಿಗೆ ನೀರು ಕೊಡ್ತದೆ, ಆಹಾರ ಧಾನ್ಯಗಳ ಉತ್ಪಾದನೆ ಆಗ್ತದೆ. Karnataka ದ ಸುಮಾರು ಅಂದಾಜು 15ರಿಂದ 16 ರಾಜ್ಯಗಳು, 16 ಜಿಲ್ಲೆಗಳು ಜನ ಬದುಕಲಿಕ್ಕೆ ನೀರು ಸಿಗ್ತದೆ. ಆದ್ರೆ ನಾವು ಈ ಇಡೀ ಅರಣ್ಯವನ್ನು, ಪಶ್ಚಿಮ ಘಟ್ಟವನ್ನ ನಾಶ ಮಾಡಿದ್ರೆ Karnataka ದ ಅಷ್ಟು ಪ್ರದೇಶ, 6 ರಾಜ್ಯಗಳು ನಾಶ ಆಗ್ತದೆ, ಜನ ಬದುಕಲಿಕ್ಕಾಗೋದಿಲ್ಲ. ಬೆಟ್ಟ ಗುಡ್ಡಗಳು ಊರು ಊರೇ ಕೊಚ್ಕೊಂಡು ಹೋಗ್ತದೆ. ಸೊ ಹೀಗಾಗಿ Chikmagalur ಜಿಲ್ಲೆಯ ಈ ಅವಿವೇಕಿ ರಾಜಕಾರಣಿಗಳು, ಬಹಳ ಮುಖ್ಯವಾಗಿ ಕಾಂಗ್ರೆಸ್ನ 3 ಜನ ವಿಧಾನಸೌಧದಲ್ಲಿ ಬಾಯಿ ಬಡ್ಕೊಂಡ್ರು, ಭೂಮಾಲೀಕರಿಗೆ ಗುತ್ತಿಗೆ ಕೊಡಬೇಕು, ಭೂಮಾಲೀಕರಿಗೆ ಭೂಮಿ ಗುತ್ತಿಗೆ ಕೊಡ್ಬೇಕಂತೇಳಿ. ಭೂಮಾಲೀಕರ ಏಜೆಂಟ್ ಆಗಿದ್ದಾರೆ ಮೂಡಿಗೆರೆ ಶಾಸಕರು, ಭೂಮಾಲೀಕರ ಏಜೆಂಟ್ ಆಗಿದ್ದಾರೆ Chikmagalur ಶಾಸಕರು, ಕೊಪ್ಪದ ಶಾಸಕರು ಭೂಮಾಲೀಕರ ಏಜೆಂಟ್ರ. ನೀವು ಬಡವರ ಬಗ್ಗೆ ಮಾತಾಡಿಲ್ಲ, ಬಡವರಿಗೆ ಭೂಮಿ ಕೊಡೋದಿಲ್ಲ, ಸ್ಮಶಾನ ಉಳಿಸಿಲ್ಲ, ಕೆರೆ ಉಳಿಸಿಲ್ಲ, ಗೋಮಾಳ ಉಳಿಸಿಲ್ಲ, ಗೈರಾಣ ಉಳಿಸಿಲ್ಲ, ಊರು ಉಡುಬೆ ಉಳಿಸಿಲ್ಲ, ಕೆರೆ ಅಂಗ್ಲ ಉಳಿಸಿಲ್ಲ, ಹುಲ್ಲುಮನೆ ಉಳಿಸಿಲ್ಲ, ಕುರಿ ಮಂದೆ ಉಳಿಸಿಲ್ಲ. ಎಷ್ಟು ತರದ ಭೂಮಿ ಯಾರ ಕೈಯಲ್ಲಿದೆ? ಒಂದೊಂದು ಮನೆ ಒಂದೊಂದು ಎಕರೆಯಲ್ಲಿ ಕಟ್ಟಿದಿರಿ, ಒಂದು ಎಕರೆಯಲ್ಲಿ ಒಂದು ಮನೆ ಕಟ್ಟಿದಿರಿ. ಜಗತ್ತಿನ ಎಲ್ಲಾ ಕಂಪನಿ ಕಾರ್ ತಂದು ಇಟ್ಕೊಂಡಿದ್ದೀರಿ, ಅರಮನೆಗಳಲ್ಲಿ ಜೀವನ ಮಾಡ್ತಿದ್ದೀರಿ, ನಿಮ್ಮ ಮಕ್ಕಳು ಡಾಕ್ಟರ್ ಇಂಜಿನಿಯರ್ ಮಾಡ್ತಿದ್ದೀರಿ. ಬಡವ್ರ ಮಕ್ಕಳಿಗೆ ಕಾಲಿಗೆ ಚಪ್ಪಲಿ ಇಲ್ಲ, ಬಡವ್ರ ಮಕ್ಕಳಿಗೆ ಒಂದು ಸ್ಕೂಲ್ ಇಲ್ಲ, ಬಡವ್ರ ಮನೆಗೆ ಒಂದು ಮನೆ ಇಲ್ಲ. ಯಾರು ಕೇಳ್ಬೇಕಿದನ್ನ? ಊರು ಊರೇನು ಆಶೆ ಆಗ್ತಿದೆ, ಯಾರು ಕೇಳ್ಬೇಕಿದನ್ನ? ಪರಿಸರದ ವಾದಿ ಕೆಲವು ಹೆಸರು ದಲ್ಲಾಳಿಗಳು ಬಡವರ ಭೂಮಿಯನ್ನ ತೆರವು ಮಾಡಬೇಡಿ ಅಂತ ಹೇಳಿ ಮುಂದೆ ಇಡ್ತಾರೆ, ಆದ್ರೆ ಶ್ರೀಮಂತರನ್ನ ಉಳಿಸ್ತಾರೆ. ಬಂಧುಗಳೇ, ಈ ಕಾರಣದಿಂದನೇ ಇವತ್ತು ನಮ್ಮ ಪಕ್ಷ ಇವತ್ತು ನಿನ್ನೆದಲ್ಲ, ಡಾಕ್ಟರ್ ಮಾಧವ ಗಾಡ್ಗಿಲ್ ಅವ್ರನ್ನ 2016ರಲ್ಲಿ ಪಣಜಿ, ಗೋವಾದ ಪಣಜಿಯಲ್ಲಿ ರಾಷ್ಟ್ರೀಯ ಸಮಾವೇಶನ ಮಾಡಿ ಅವರ ವರದಿಯನ್ನು ಅವರ ಬಾಯಿಂದಲೇ ಹೇಳಿಸಿದೀವಿ ಏನೇನಾಗಿದೆ ಅಂತೇಳಿ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಸಮಿತಿ ಕಾರ್ಯದರ್ಶಿ ಶೇಖರ್, ಸದಸ್ಯರಾದ ನಾಗೇಶ್, ಶಂಕರ್, ಸಂದೀಪ್, ಕೃಷ್ಣಮೂರ್ತಿ, ಜಯಣ್ಣ, ಮಂಜುನಾಥ್, ಸಣ್ಣಪ್ಪ ಉಪಸ್ಥಿತರಿದ್ದರು.